ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತಾಂಡವ್ ಶ್ರೇಷ್ಠ ಮದುವೆ ಅಬ್ಬರ ನಡೀತಾ ಇದ್ರೆ ಈ ಕಡೆ ಅಬ್ಬರಕ್ಕೆ ಬ್ರೇಕ್ ಹಾಕೋಕೆ ಕುಸುಮ ಅವರು ಎಂಟ್ರಿ ಕೊಡಬೇಕು ಅಂತ ಹೇಳಿ ಶತಗತಾಯ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಿದ್ರೆ ಅವರು ಹೋಗೋದಕ್ಕೆ 108 ಅಡೆತಡೆಗಳ ಜೊತೆಗೆ ಈ ಒಂದು ದೊಡ್ಡ ಮಹಾನ್ ಸತ್ಯ ಭಾಗ್ಯ ಮುಂದೆ ಬಯಲಾಗೋ ಚಾನ್ಸಸ್ ಎಲ್ಲ ಕೂಡ ಇದೆ. ಹಾಗಿದ್ರೆ ಏನಾಯಿತು, ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಕಡೆ ಕುಸುಮ ಯಾವುದೇ ವಿಷಯನೂ ಕೂಡ ಮನೆಯವ್ರಿಗೆ ಒಂಚೂರು ಕೂಡ ಬಿಟ್ಕೊಡ್ದೆ ಈ ಒಂದು ವಿಷಯ ಭಾಗ್ಯ ಗೊತ್ತಾದರೆ ಏನು ಆಗ್ಬೋದು ಅಂತ ಯೋಚಿಸಿ ತಾವೇ ಆಟೋದಲ್ಲಿ ಹೊರಟು ಮಗನ ಮದುವೆ ನಿಲ್ಲಿಸಬೇಕು ಅಂತ ಹೋಗ್ತಾ ಇದ್ದಾರೆ. ಹೋಗ್ಬೇಕಾದ್ರೂ ಕೂಡ ಅವರ ನೋವು, ಅವರ ದುಃಖ ದುಮಾನಗಳನ್ನು ಅವ್ರಿಗವರೇ ಹೇಳ್ಕೊತಿದ್ದಾರೆ. ಇಲ್ಲ, ನನ್ನ ಮಗ ಎಂಥ ಪಾಪದ ಕೆಲಸ ಮಾಡ್ತಿದ್ದಾನೆ, ಖಂಡಿತ ನಮ್ಮ ಬೆನ್ನಿಗೆ ಚೂರಿ ಹಾಕ್ಬಿಟ್ನಲ್ಲ, ನನ್ನ ಮಗ ಎಂತವನು ಅಂತ ಅಂದ್ಕೊಂಡಿದ್ದೆ, ಆದರೆ ಎಂಥ ಮನೆ ಹಾಳು ಕೆಲಸ ಮಾಡಿಬಿಟ್ಟ, ಹೆಂಡತಿ ಮಕ್ಕಳಿಗೆ ದ್ರೋಹ ಮಾಡಿಬಿಟ್ಟಲ್ಲ, ಮುತ್ತಿನಂಥ ಸಂಸಾರನ ಹಾಳು ಮಾಡಿಕೊಂಡು ಆ ಶ್ರೇಷ್ಠನ ಮದುವೆ ಆಗಬೇಕು ಅಂತ ಹೊರಟಿದ್ದಾನಲ್ಲ, ಎಂಥ ಪಾಪ ಮಾಡಿಬಿಟ್ಟ, ಇದೇ ನಾನು ಕೊಟ್ಟ ಸಂಸ್ಕಾರ, ಇಂಥ ಸಂಸ್ಕಾರನ ನಾನು ನನ್ನ ಮಗಂಗೆ ಕೊಟ್ಟಿದ್ದು, ಇವನು ಈ ರೀತಿ ಮಾಡ್ತಾನೆ, ಒಂದು ಹೆಣ್ಣಿಗೆ ದ್ರೋಹ ಮಾಡ್ತಾನೆ ಅಂತ ಗೊತ್ತಿದ್ದಿದ್ರೆ ಹುಟ್ಟಾಗ್ಲೇ ಕುತ್ತಿಗೆ ಹಿಸ್ತಿಗೆ ಸಾಯಿಸ್ಬಿಡ್ತಿದ್ದೆ ಇವನ್ನ. ಥೂ, ಎಂಥ ಮಗನಿಗೆ ಜನ್ಮ ಕೊಟ್ಬಿಟ್ಟೆ, ಪಾಪಿ ಪಾಪಿ ಇವನು, ಅವಳ ಜೊತೆ ಮದುವೆ ಆಗೋಕೆ ಮುಂದಾಗ್ತಿದ್ದಾನ, ನನ್ನ ಸೊಸೆ ಭಾಗ್ಯಗೆ ಅನ್ಯಾಯ ಮಾಡ್ತಿದ್ದಾನ, ಮುತ್ತಿನಂಥ ಸಂಸಾರನ ಹಾಳು ಮಾಡ್ಕೋತಿದ್ದಾನ, ಇದ್ಯಾವುದಕ್ಕೂ ಕೂಡ ನಾನು ಅವಕಾಶ ಮಾಡಿಕೊಡುವುದಿಲ್ಲ. ನನ್ನ ಸೊಸೆ ಇಡೀ ಸಂಸಾರನೇ ನನ್ನ ಬದುಕು, ನನ್ನ ಕನಸು ಅಂತ ಇಡೀ ಜೀವನನೇ ತನ್ನ ಸಂಸಾರಕ್ಕೋಸ್ಕರ ತೆಗೆದಿದ್ದಾಳೆ, ಅದೇ ನನ್ನ ಖುಷಿ, ನನ್ನ ಬದುಕು ಅಂತ ಅದರಲ್ಲೇ ತನ್ನ ಖುಷಿನ ಕಾಣ್ತಿದ್ದಾಳೆ. ಒಂದು ಸ್ವಲ್ಪ ಕೂಡ ಗಂಡನಿಂದ ಅವಮಾನ ಆದರೂ ಎಷ್ಟು ನೊಂದ್ಕೋತಾಳೆ ಅಂಥವಳಿಗೆ ತನ್ನ ಗಂಡ ಇಂಥ ಒಂದು ಪಾಪದ ಕೆಲಸ ಮಾಡಿ ದ್ರೋಹ ಮಾಡ್ತಿದ್ದಾನೆ ಅಂತ ಗೊತ್ತಾದರೆ ಅವಳಿಗೆ ಯಾವ ರೀತಿ ಆಘಾತ ಆಗಬಹುದು. ಇಲ್ಲ, ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು, ಆ ರೀತಿ ಆಗೋದಕ್ಕೆ ನಾನು ಅವಕಾಶ ಕೊಡುವುದಿಲ್ಲ, ಆ ಮದುವೆ ನಡಿಬಾರ್ದು ಅಂತ ಅನ್ಕೊಂಡಿದ್ದೆ. ಈ ಕಡೆ ತಾಂಡವ್ಗೆ ಕಾಲ್ ಮಾಡ್ತಿದ್ದಾರೆ. ಈ ಕಡೆ ತಾಂಡವಂತೂ ಮದುವೆ ಬಿಸಿಲಿ ಸಂಭ್ರಮದಲ್ಲಿದ್ದಾರೆ. ಈ ಕಡೆ ಕಾಲ್ ಬರ್ತಿದ್ದಾಗೆ ಅಮ್ಮ ಕಾಲ್ ಮಾಡ್ತಿದ್ದಾರೆ. ಖಂಡಿತ ಯಾಕೆ ಹೋಗಿದ್ಯಾ ಮನೆಯಿಂದ ಎಸ್ಕೇಪ್ ಆಗಿ ಅಂತ ಹೇಳೋಕೆ ಕೇಳೋಕೆ ಕಾಲ್ ಮಾಡ್ತಿರ್ತಾರೆ. ಯಾವುದೇ ಕಾರಣಕ್ಕೂ ನಾನು ಕಾಲ್ ರಿಸೀವ್ ಮಾಡಲ್ಲ ಅಂದ್ಕೊಂಡೆ ಕಾಲ್ ಕಟ್ ಮಾಡಿಬಿಡ್ತಾರೆ. ಈ ಕಡೆ ತಾಂಡವ್ ಕಾಲ್ ಕಟ್ ಮಾಡ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಹತ್ರ ಬಂದಿದ್ದೆ, ಪೂಜಾ ಇಲ್ಲಿ, ಪೂಜಾ ಇಲ್ಲಿ ಎಲ್ಲೂ ಇಲ್ಲ ತಾನೆ, ಆಮೇಲೆ ಬಂದು ಇನ್ನೇನು ಸೀನ್ ಕ್ರಿಯೇಟ್ ಮಾಡಿಬಿಟ್ರೆ ಅಂತ ಶ್ರೇಷ್ಠನ ತಾಂಡವ್ ಕೇಳ್ತಿದ್ರೆ, ಯಾವ ಪೂಜಾ ಎಲ್ಲಿ ಹೋದ್ಲೋ ಏನೋ ನನಗಂತೂ ಗೊತ್ತಿಲ್ಲ, ಆದರೆ ದೇವ್ರೇ ಬಂದರೂ ಕೂಡ ಈ ಮದುವೆನ ನಿಲ್ಸೋಕ್ಕಾಗಲ್ಲ, ನೀನು ಸುಮ್ಮನೆ ಸಂಭ್ರಮದಿಂದ ಇರು ತಾಂಡವ್ ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಅದೇ ಸಮಯಕ್ಕೆ ಮಹೇಶ್ ಕೂಡ ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ಆದರೆ ಶ್ರೇಷ್ಠ ಮಾತ್ರ ಮಹೇಶ್ ಕಾಲ್ನ ರಿಸೀವ್ ಮಾಡೋದೇ ಇಲ್ಲ.
ಏನ್ ಮಹೇಶ್, ನೀನು ಕಾಲ್ ಮಾಡಿದ ತಕ್ಷಣ ನಾನು ರಿಸೀವ್ ಮಾಡ್ತೀನಿ ಅನ್ಕೊಂಡಿದ್ದೆ. ಇನ್ನು ಸ್ವಲ್ಪ ಹೊತ್ತು ನನ್ನ ತಾಂಡವ್ ಮದುವೆ ಆಗುತ್ತೆ, ಆಮೇಲೆ ನೀವು ಏನಾದರೂ ಮಾಡ್ಕೊಳ್ಳಿ, ಪೂಜಾನ ಏನಾದರೂ ಮಾಡ್ಕೊ, ನೀವಿಬ್ರು ಏನು ಮಾಡ್ಕೊಳ್ಳೋಕ್ಕಾಗತ್ತೆ, ನಿನಗಂತೂ ನಾನು 1 ರೂಪಾಯಿ ಕೂಡ ಬಿಚ್ಚೋದಿಲ್ಲ ಅಂತ ಅನ್ಕೋತಿದ್ದಾಳೆ. ಆದರೆ ಇಂಥ ಒಂದು ಘಟನೆ ಆಗಿದೆ ಅಂತಕ್ಕಂಥದ್ದು ತಾಂಡವ್ಗೆ ಗೊತ್ತಿಲ್ಲ, ಕಿಡ್ನಾಪ್ ಮಾಡಿರೋ ವಿಷಯ ಕೂಡ ಗೊತ್ತಿಲ್ಲ. ಆದರೆ ಇಲ್ಲಿ ಶ್ರೇಷ್ಠ ಮಾಡ್ಕೊಂಡಿದ್ದ ಒಂದೇ ಎಡವಟ್ಟು, ಇಲ್ಲಿ ಪೂಜಾನ ಕಿಡ್ನಾಪ್ ಮಾಡಿಸಿ ಮಹೇಶನ್ ಕೊಟ್ಟು ಕಾಲ್ ರಿಸೀವ್ ಮಾಡದೆ ದುಡ್ಡು ಕೊಡದೆ ಕೈ ಕೊಡೋಕೆ ಮುಂದಾಗಿದ್ದು. ಈ ಒಂದು ಕೆಲಸ ಮಾಡದೆ ಇದ್ದಿದ್ರೆ ಸುಂದ್ರಿಗೆ ಕಾಲ್ ಹೋಗ್ತಿರ್ಲಿಲ್ಲ, ಸುಂದ್ರಿಗೆ ವಿಷಯ ಗೊತ್ತಾಗ್ತಿರ್ಲಿಲ್ಲ, ಸುಂದ್ರಿ ಭಾಗ್ಯ ಮನೆಗೆ ಹೋಗ್ತಿರ್ಲಿಲ್ಲ. ಸುಂದ್ರಿ ಭಾಗ್ಯ ಮನೆಗೆ ಹೋಗಿದ್ದೆ ಏನ್ ಮಾಡಿದ್ರು? ಡೋರ್ ನಾಕ್ ಮಾಡ್ತಿದ್ದಾಗೆ ಓಪನ್ ಮಾಡಿದ್ದು one and only Bhagya. Bhagya open ಮಾಡ್ತಿದ್ದಾಗೆ ಸುಂದ್ರಿ ನೋಡಿ ಶಾಕ್ ಆಗುತ್ತೆ, ಸಿಟ್ಟು ಬರುತ್ತೆ. ನಿನ್ನನ್ನೇ ಎಷ್ಟು ದಿನದಿಂದ ಹುಡುಕ್ತಿದ್ದೆ, ಕೈಗೆ ಸಿಗದೆ ತಪ್ಪಿಸ್ಕೋತಿದ್ದೆ ಅಲ್ವಾ, ಇವತ್ತು ಯಾವುದೇ ಕಾರಣಕ್ಕೂ ನಿನ್ನ ಬಿಡೋದಿಲ್ಲ ಅಂತ ಕೈ ಹಿಡ್ಕೊಂಡ್ಬಿಡ್ತಾರೆ ಭಾಗ್ಯ. ಅಯ್ಯೋ ಭಾಗ್ಯ, ನಾನು ಎಲ್ಲೂ ಕೂಡ ಹೋಗೋದಿಲ್ಲ, ನೀನ್ ಏನ್ ಬೇಕಿದ್ರು ಮಾಡ್ಕೊ, ಆದ್ರೆ ದಯವಿಟ್ಟು ನನ್ನ ಮಾತನ್ನ ಕೇಳು ಅಂತಿದ್ರೆ ಏನ್ ಕೇಳಬೇಕು? ಇವತ್ತೇನ್ ಕಳ್ತನ ಮಾಡ್ಬೇಕು ಅಂತ ನನ್ನ ಮನೆಗೆ ಬಂದಿದ್ಯಾ? ಅವತ್ತು ನನ್ನ ಗಂಡ ಇದ್ದಾಗ ಮನೆಗೆ ಬಂದು ಸಹಾಯ ಕೇಳಿಸ್ಕೊಳ್ಳೋ ನೆಪದಲ್ಲಿ ಇಡೀ ಮನೆ ದೋಚ್ಕೊಂಡು ಹೋದೋಳು ನೀನು, ಇವತ್ತು ಯಾಕೆ ಇಲ್ಲಿಗೆ ಬಂದಿದ್ಯಾ? ಏನ್ ಮಾಡ್ಕೋಬೇಕು ಅಂತ ಬಂದಿದ್ಯಾ ನೀನು? ನನ್ನ ಹೆಸರು ಬೇರೆ ತಿಳ್ಕೊಂಡು ಬಂದ್ಬಿಟ್ಟಿದ್ಯಾ ಅಂತ ಭಾಗ್ಯ ಕೇಳ್ತಿದ್ರೆ, ದಯವಿಟ್ಟು ನನ್ನ ಮಾತು ಕೇಳು, ನಾನು ಇಲ್ಲಿಗೆ ಬಂದಿರೋದು ಕಳ್ತನ ಮಾಡೋಕ್ಕೂ ಏನಕ್ಕೂ ಅಲ್ಲ. ಪೂಜಾ ಕಿಡ್ನಾಪ್ ಆಗಿದ್ದಾಳೆ, ಪೂಜಾನ ದಯವಿಟ್ಟು ಕಾಪಾಡು, ಅದು ನಿನ್ನಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ಯಾ ನೀನು? ನನ್ನ ತಂಗಿ ನಿನ್ಗೆ ಗೊತ್ತು, ಕಿಡ್ನಾಪ್ ಆಗಿದ್ದಾಳೆ ಅಂತ ನಿನ್ಗೆ ಗೊತ್ತು ಅಂತಿದ್ರೆ ಅದೆಲ್ಲ ನಿನಗೆ ಬೇಕಾಗಿಲ್ಲ ಭಾಗ್ಯ, ಮೊದಲು ನೀನ್ ಕಾಪಾಡು, ಆ ನಂತರ ಎಲ್ಲಾನು ಕೂಡ ಹೇಳ್ತೀನಿ. ದಯವಿಟ್ಟು ಮಹೇಶ್ ಅನ್ನೋನು ಅವಳನ್ನ ಕಿಡ್ನಾಪ್ ಮಾಡಿದಾನೆ ಅಂದಾಗ ನಿನಗೆ ಗೊತ್ತು ಈ ವಿಷಯ, ಯಾರು ಯಾಕೆ ಕಿಡ್ನಾಪ್ ಮಾಡ್ತಾರೆ ಅಂದಾಗ ದಯವಿಟ್ಟು ಏನು ಎಂತು ನಾನು ಯಾಕೆ, ನನ್ಗೇನು ಸಂಬಂಧ, ಎಲ್ಲಾನು ಹೇಳ್ತೀನಿ, ಆದ್ರೆ ಮೊದಲು ಬಂದ್ಬಿಡು ಭಾಗ್ಯ, ಕಿಡ್ನಾಪ್ ಆಗಿದೆ ಪೂಜಾ, ಅದು ಕಾಪಾಡು, ಅವಳ ಜೀವಕ್ಕೆ ತುಂಬಾ ಅಪಾಯ ಇದೆ, ನಿನ್ ತಂಗಿ ಬದುಕು ಅಂತದ್ದಾಗೆ ಈ ಕಡೆ ಭಾಗ್ಯ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಧರ್ಮ ಅಂಕಲ್ ಬರ್ತಾರೆ. ಧರ್ಮ ಅಂಕಲ್ ಬರ್ತಿದ್ದಾಗೆ ಏನಾಯ್ತಮ್ಮ ಭಾಗ್ಯ ಅಂತ ಹೇಳಿ ಈ ಕಡೆ ಸುಂದ್ರಿನ ನೋಡಿದ್ದೆ, ನೀವು ಶ್ರೇಷ್ಠ ಅತ್ತೆ ಅಲ್ವಾ, ಇಲ್ಲಿ ಹಾಕಿದ್ದೀರಾ ಅಂತದ್ದಾಗೆ ಭಾಗ್ಯಗೆ ಶಾಕ್ ಆಗುತ್ತೆ. ಏನ್ ಮಾವ ಇವ್ರು ಶ್ರೇಷ್ಠ ಅತ್ತೆನ ಅಂದಾಗ ಹೌದು ಅಂದಿದ್ದಕ್ಕೆ ಇವರೇ ನನ್ನ ಮನೇಲಿ ಕಳ್ತನ ಮಾಡಿದ್ದು, ಏನಾಗ್ತದೆ, ಇವ್ರ ಮದ್ವೆಲಿ ಇರ್ಬೇಕಲ್ವಾ ಅಂತೆಲ್ಲ ಭಾಗ್ಯ ಕೇಳ್ತಿದ್ರೆ ಈ ಕಡೆ ಧರ್ಮ ಅಂಕಲ್ಗೂ ಶಾಕ್ ಆಗುತ್ತೆ, ಕಳ್ತನನ ಹಾಗೆ ಹೀಗೆ ಅಂತ. ಈ ಕಡೆ ದಯವಿಟ್ಟು ನಿಮ್ ಎಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತೀನಿ, ಆದ್ರೆ ದಯವಿಟ್ಟು ಪೂಜಾನ ಕಾಪಾಡಿ, ಪೂಜಾ ಕಿಡ್ನಾಪ್ ಆಗಿದ್ದಾಳೆ ಅಂತದಾಗೆ ಏನು ಪೂಜಾ ಕಿಡ್ನಾಪ್ ಆಗಿದ್ದಾಳ ಅಂತ ಧರ್ಮ ಅಂಕಲ್ ಕೇಳ್ತಾರೆ. ಹೌದು, ನನ್ನ ಮಾತನ್ನ ನಂಬಿ ಅಂತಿದ್ರೆ ನೋಡಿ ಮಾವ ಇವ್ರು ಏನ್ ಹೇಳ್ತಿದ್ದಾರೆ, ನಂಬೇಕು ಬಿಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ಕಾಲ್ ಇಟ್ಕೊಂಡ್ಬಿಡ್ತಾರೆ ಧರ್ಮ ಅಂಕಲ್ದು. ಈ ಕಡೆ ಸುಂದ್ರಿ ದಯವಿಟ್ಟು ನನ್ನ ಮಾತನ್ನ ನಂಬಿ ಪೂಜಾನ ಕಾಪಾಡಿ, ದುಡ್ಡು ಕೊಟ್ಟು ಬಿಡಿಸ್ಕೊಂಡ್ ಬರ್ಬೇಕು, ಅದಕ್ಕೆ ಇಲ್ಲಿಗೆ ಬಂದೆ ಅಂತ ಹೇಳ್ದಾಗ ಸರಿ ಆಯ್ತು ನಾನೇ ದುಡ್ಡು ಹೊಂದಿಸ್ತೀನಿ ಅಂತ ಧರ್ಮ ಅಂಕಲ್ ಹೇಳ್ತಾರೆ. ಇಲ್ಲ ಮಾವ, ನನ್ನ ಚಿನ್ನದ ಒಡವೆ ಇದೆ ತಗೊಂಡ್ ಬರ್ತೀನಿ ಅಂತ ಹೇಳಿ ಹೋಗಿ ಭಾಗ್ಯ ಚಿನ್ನ ಒಡವೆನ ತಗೊಂಡ್ ಬರ್ತಾರೆ. ಧರ್ಮ ಅಂಕಲ್ ನಾನು ಕೂಡ ಬರ್ತೀನಿ ಅಂತ ಹೇಳಿ ಭಾಗ್ಯ, ಧರ್ಮ ಅಂಕಲ್ ಹಾಗೆ ಸುಂದ್ರಿ ಎಲ್ಲರೂ ಕೂಡ ಮಹೇಶ್ ಪೂಜಾನ ಕೂಡಾಕಿರೋ ಜಾಗದ ಕಡೆ ಹೋಗ್ತಿದ್ದಾರೆ.
ನಂತರ ಈ ಕಡೆ ಮಹೇಶ್ ಎಂಟ್ರಿ ಕೊಡ್ತಿದ್ದಾಗೆ ಅವರನ್ನ ನೋಡಿ ಶಾಕ್ ಆಗುತ್ತೆ. ಏನೇ ಸುಂದ್ರಿ, ನೀನು ಆಟ ತೋರಿಸ್ಬಿಟ್ಯಾ ಅಂತ ಹೇಳ್ತಿದ್ರೆ, ನೀವು ಶ್ರೇಷ್ಠ ಮಾವ ಅಲ್ವಾ ಅಂದ ತಕ್ಷಣ ಈ ಕಡೆ ಭಾಗ್ಯಗೆ ಇನ್ನೊಂದು ಶಾಕ್. ಏನಿದು, ಕಿಡ್ನಾಪ್ ಮಾಡಿದ್ದಾರೆ ಅಂತ ಬಂದಿದ್ದು ಹೇಳಿದ್ದು ಶ್ರೇಷ್ಠ ಅತ್ತೆ, ಮಾಡಿರೋದು ಶ್ರೇಷ್ಠ ಮಾವ, ಏನ್ ನಡೀತಿದೆ ಇಲ್ಲಿ ಅಂತ ಭಾಗ್ಯ ಮತ್ತೆ ಧರ್ಮ ಅಂಕಲ್ ಕೆಂಡಾಮಂಡಲ ಆದ್ರೆ ಎಲ್ಲ ಕೂಡ ಹೇಳ್ತೀವಿ, ಮೊದಲು ಪೂಜಾದೇವಿನ ಬಿಡಿಸು ಭಾಗ್ಯ ಅಂತ ಹೇಳ್ತಿದ್ದಾರೆ. ನೋಡು ಮಹೇಶ, ಇಲ್ಲಿ ಬಂದಿರೋದು ಸುಂದ್ರಿ ಅಲ್ಲ, ಬಂದಿರೋದು ಭಾಗ್ಯ, ಖಂಡಿತ ಬಿಡಿಸ್ಕೊಂಡು ಹೋಗೇ ಹೋಗ್ತಾರೆ ಪೂಜಾನ ಅಂತ ಹೇಳ್ತಿದ್ರೆ ಆ ಕಡೆ ತಾಂಡವ್ ಶ್ರೇಷ್ಠ ಇಬ್ರು ಕೂಡ ಫೋಟೋ ಶೂಟಲ್ಲಿ ಬ್ಯುಸಿ ಆಗಿದ್ದಾರೆ. ಏನು ಹಾರ ಹಾಕಿದೆ ಎಳ್ಕೊಂಡು ನಾಯಿ ಮರಿ ಥರ ಫೋಟೋ ಓಡಿಸ್ಕೊಡ್ತಿದ್ದಾರೆ ಶ್ರೇಷ್ಠ ಅಂತ ಹೇಳ್ಬೋದು. ಇವತ್ತಿನ ಟ್ರೆಂಡ್ ಫೋಟೋಸ್ ಹೇಗಿರುತ್ತೋ ಹಾಗೆ ಫೋಟೋ ಓಡಿಸ್ಕೊತಿದ್ದಾರೆ. ಈ ಕಡೆ ಮಹೇಶ್ ಬಂದಿದ್ದೆ, ಈ ಕಡೆ ನನ್ನ ತಂಗಿಯಲ್ಲಿ ಅಂತ ಕೇಳ್ತಿದ್ರೆ ದುಡ್ಡು ಕೊಡದೆ ಏನು ಕೂಡ ಬಿಡೋದಿಲ್ಲ, ಏನು ಮಾಡ್ತೀನಿ ಗೊತ್ತಾ, ನನಗೆ ದುಡ್ಡು ಬಂದು ಸೇರಬೇಕು ಅಂತಿದ್ರೆ ಈ ಕಡೆ ಭಾಗ್ಯ ಹೋಗಿದೆ ಕೆನ್ನೆಗೆ ರಪ್ಪಂತ ಬಾರಿಸ್ತಾರೆ ಮಹೇಶನ್ ಕೆನ್ನೆಗೆ. ಮಹೇಶ ಅಂತೂ ಕೆಂಡಾಮಂಡಲ ಆಗ್ತಾರೆ. ಏನು ಅನ್ಕೊಂಡಿದ್ಯಾ ಭಾಗ್ಯ, ನಾನು ಏನು ಮಾಡ್ತೀನಿ ಗೊತ್ತಾ ಅಂದಾಗ, ಏನು ಮಾಡ್ತೀಯ ನೀನು, ನನ್ನ ತಂಗಿಗೆ ಹೆಚ್ಚು ಕಡಿಮೆ ಆದರೆ ನಿನ್ನೇನು ಮಾಡ್ತೀನಿ ಗೊತ್ತಾ ಅಂತ ಹೇಳಿ ತಳ್ಳಿ ರೆಬ್ಬಲ್ಲಾಗಿ ಆ ಒಂದು ಶೆಡ್ ಒಳಗಡೆ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಪೂಜಾನ ಲಾಕ್ ಮಾಡಿರ್ತಾರೆ, ನೋಡಿದ್ದೆ ಶಾಕ್ ಆಗ್ತಿದ್ದಾರೆ. ಪೂಜಾನ ಬಿಡ್ಸ್ಕೋತಾರೆ. ಫೈನಲಿ ಇಲ್ಲಿ ಪೂಜಾ ಎಲ್ಲ ವಿಷಯ ಹೇಳ್ಬಿಡ್ತಾಳ, ಏನದು ಏನು ಕತೆ ಅಂತ. ಅಕ್ಕ ಇದು ಹೇಳೋಕೆ ಏನು ಟೈಮ್ ಇಲ್ಲ, ಮೊದಲು ನಾವು ಒಂದು ಕೆಲಸ ಮಾಡಬೇಕು ಅಂತ ಹೇಳಿದೆ. ಈ ಕಡೆ ಭಾಗ್ಯನ ಕೊಡ್ಕೊಂಡು ಶ್ರೇಷ್ಠ ಮದುವೆಗೆ ಹೋಗ್ತಿದ್ದಾಳ. ಅತ್ತ ಕಡೆ ಕುಸುಮರು ಬೇಗ ಹೋಗು ಬೇಗ ಹೋಗು ಅಂತ ಆಟೋ ಡ್ರೈವರ್ಗೆ ಹೇಳಿದ್ರಿಂದಾಗಿ ಅಲ್ಲಿ ಆಕ್ಸಿಡೆಂಟ್ ಕೂಡ ಆಯಿತು. ಈ ಕಡೆ ಕುಸುಮರು ಆಕ್ಸಿಡೆಂಟ್ ಅಲ್ಲಿ ಸಿಕ್ಕಾಕೋಬೇಕಾಯ್ತು. ಡ್ರೈವರೇ ಹೇಳಿದ್ದೆ, ಕುಸುಮ ಅವರೇ ಹೇಳಿದ್ದು, ಈ ಆಂಟಿನೇ ಹೇಳಿದ್ದು ಮೊದಲು ಬೇಗ ಹೋಗಿ ಅಂತ, ಅದಕ್ಕೆ ಆಕ್ಸಿಡೆಂಟ್ ಆಯಿತು ಅಂತ ಕುಸುಮ ಅವ್ರ ಮೇಲೆ ಹಾಕಿದ್ದಾಯ್ತು. ಕುಸುಮ ಅವ್ರ ಮುಂದೆ ಈ ಕಡೆ ಎಲ್ಲರೂ ಕೂಡ ಜನಗಳೆಲ್ಲ ಇಟ್ಕೊಂಡಿದ್ದೆ, ನಮ್ಮ ಗಾಡಿಗೆ ದುಡ್ಡು ಕೊಡಿ ಏನು ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಟ್ರಾಫಿಕ್ ಪೊಲೀಸ್ ಬಂದಿದ್ದಾರೆ, ದೊಡ್ಡ ಗಲಾಟೆ ಆಗ್ತದೆ. ಮದುವೆ ನಿಲ್ಲಿಸ್ಬೇಕು ಅಂತ ಹೋಗ್ಬೇಕಾಗಿರೋ ಕುಸುಮ ಅವರು ಈಗ ಈ ಒಂದು ಆಕ್ಸಿಡೆಂಟ್ ಕೇಸಲ್ಲಿ ಸಿಕ್ಕು ಬಿದ್ದಿದ್ದಾರೆ. ಆ ಕಡೆ ಮದುವೆ ನಡೆದು ಹೋಗ್ಬಿಡತ್ತೆ ಅನ್ನೋ ಗಾಬರಿ ಕುಸುಮಾಗೆ. ಬಟ್ ಆಲ್ರೆಡಿ ಅಲ್ಲಿ ಪೂಜಾದೇವಿ ಬಿಡುಗಡೆ ಆಗಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯಗೆ ಎಲ್ಲ ಸತ್ಯ ಕೂಡ ಗೊತ್ತಾಗ್ಬಿಡುತ್ತಾ. ಈ ಕಡೆ ಪೂಜಾ, ಸುಂದ್ರಿ, ಭಾಗ್ಯ ಎಲ್ಲರೂ ಕೂಡ ಶ್ರೇಷ್ಠ ಮದುವೆಗೆ ಎಂಟ್ರಿ ಕೊಡೋದ್ರ ಮುಖಾಂತರ ಈ ಕಡೆ ಅಲ್ಲಿ ಮದುವೆ ಆಗ್ತಿರೋದು ತನ್ನ ಗಂಡನೇ ಅನ್ನೋ ಸತ್ಯ ಬಟ್ಟ ಬಯಲಾಗ್ಬಿಡುತ್ತಾ ಭಾಗ್ಯಗೆ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೀಕ್ಷ.